So guys, welcome back to another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಎಪಿಸೋಡ್ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಸೆಕ್ಷನ್ ತಿಳಿಸಿ ನೋಡೋಣ. ನಿನ್ನೆ ಎಪಿಸೋಡಲ್ಲಿ ಬಂದಂಥ ಗೆಸ್ಟ್ಗಳು ಯಾರ್ಯಾರಪ್ಪ ಅಂದರೆ ತುಗಲೆ ಸಂತೋಷ್ ಅವರು, ವರ್ತೂರು ಸಂತೋಷ್ ಅಣ್ಣ, ಆ, ನಮ್ರತಾ ಆ್ಯಂಡ್ ಕಾರ್ತಿಕ್ ಮಹೇಶ್ ಅವರು. ಎಲ್ಲ ಒಂದು ಕಡೆ ನನಗನ್ಸಿರುವಂಥದ್ದು ಇಲ್ಲಿರೋ ಏನು ಗೆಸ್ಟಾಗಿ ಕರ್ಕೊಬಂದರು ಅದೇನಂತ ಯೂಸ್ ಆಗಲಿಲ್ಲ ಅಂತ ಅನ್ಸುತ್ತೆ. ಇನ್ನೂ ಪ್ರಾಪರಾಗಿ ಯೂಸ್ ಮಾಡ್ಕೋಬೋದಾಗಿತ್ತು. ಇನ್ಫ್ಯಾಕ್ಟ್ ನಮಗೆ ಅವ್ರು ಬಂದು ಹೋದ್ರು ಅನ್ನೋ ಫೀಲೇ ಆಗಲಿಲ್ಲ. ಸುಮ್ಮನೆ ಬರ್ತಾರೆ, ನಾಮಿನೇಷನ್ ಪ್ರೊಸೆಸ್ ನಡೆಯುತ್ತೆ, ಅದಕ್ಕೊಂದು ಇದೇನೋ ಮಾಡ್ತಾರೆ, ಹೋಗ್ತಾರೆ. ಸೊ ಅದು ಚೆನ್ನಾಗಿ ಕಾಣಿಸ್ಕೊತಿಲ್ಲ. ಇನ್ನೂ ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಿತ್ತು, ಅಥವಾ ಎಲ್ಲರೂ ಬಂದು ಒಂದಿನ ಇದ್ಬಿಟ್ಟು ಹೋಗಂಗಾರು ಮಾಡಿದ್ರು ಚೆನ್ನಾಗಿರ್ತಿತ್ತು. ಇಲ್ಲಾಂದರೆ ಅಟ್ಲೀಸ್ಟ್ ಡಿಫ್ರೆಂಟಾಗಿ ಏನಾದ್ರು ಟ್ರೈ ಮಾಡಿದ್ರೆ ಚೆನ್ನಾಗಿರ್ತಿತ್ತು. ಎಸ್ಪೆಷಲಿ ನಮ್ಗೆ ಎಲ್ಲರಿಗೂ ಕೂಡ ನಾಮಿನೇಷನ್ ಒಂದನ್ನ ಎರಡು ದಿನ ಎಪಿಸೋಡ್ ಮಾಡ್ತಿರೋದೇ ಬೇಜಾರಾಗಿದೆ. ಒಂದು ದಿನದಲ್ಲಿ ಹತ್ತು ಹತ್ತರಿಂದ ಹದಿನೈದು ನಿಮಿಷ ನಡಿಬೇಕಾಗಿರುವಂಥದ್ದು. ಬಟ್ ಪ್ರತಿ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ಒಂದು ಎರಡು ವಾರ ಎರಡು ದಿನ ಎಪಿಸೋಡ್ ಹೋಗುತ್ತೆ, ಎರಡು ಎರಡೂವರೆ ದಿನ ಗಂಟು ಹೋಗುತ್ತೆ. ಸೊ ಅದನ್ನು ನೋಡಿದಾಗ ಬೇಜಾರಾಗ್ತಿತ್ತು. ಅದೇ ಆಗಿದ್ದಂಥದ್ದು. ಅದಕ್ಕೆ ಬೇರೆ ಇಲ್ಲಿ ಇರುವಂಥ ಸ್ಪರ್ಧಿಗಳನ್ನ ಕರ್ಕೊಬರೋಂಥದ್ದು, ಅವ್ರು ಬಂದಿದ್ದು ಕೂಡ ಗೊತ್ತಾಗಲ್ಲ, ಹೋಗಿದ್ದು ಗೊತ್ತಾಗಲ್ಲ, ಆ ರೀತಿ. ಸೊ ಅದನ್ನು ಸರಿಯಾಗಿ ಪ್ರಾಪರಾಗಿ ಯೂಸ್ ಮಾಡ್ಕೊಳ್ಳಿ ಅಂತ ಅನ್ಸುತ್ತೆ. ನಿಮಗೆ ಅನಿಸ್ತು ಗೈಸ್? ಆ್ಯಂಡ್ ಇಲ್ಲಿ ನಿನ್ನೆ ನಾಮಿನೇಷನ್ ವಿಷಯ ನಡಿಬೇಕಾದ್ರೆ ನನಗೆ ಸಮ್ಟೈಮ್ಸ್ ಅನ್ಸುವಂಥದ್ದು ಇಲ್ಲಿರುವಂಥ ಸ್ಪರ್ಧಿಗಳನ್ನ ತಪ್ಪು ಅಂತ ಹೇಳ್ಬೇಕಾ, ಇಲ್ಲ ಬಿ ಬಿ ಕೆ ಟೀಮ್ ಅವ್ರು ತಪ್ಪು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಯಾಕಂದರೆ ಅಲ್ಲಿರುವಂಥ ಸ್ಪರ್ಧಿಗಳನ್ನ ನೀವು ಅಬ್ಸರ್ವ್ ಮಾಡಿದ್ರೆ ಕೆಲವು ಕಾರಣಗಳನ್ನ ಕೊಡ್ತಾರೆ. ನಮ್ಗನ್ಸುತ್ತೆ ಅದು ವ್ಯಾಲಿಡ್ ರೀಸನ್ ಅಲ್ಲ ಅಂತ. ಬಟ್ ಅದನ್ನು ಬಿಟ್ಟರೆ ಬೇರೆ ಏನು ರೀಸನ್ ಇದೆ ಗೊತ್ತಿಲ್ಲ. ಈಗ ನೀವು ಅಬ್ಸರ್ವ್ ಮಾಡಿದ್ರೆ ಯಾರೂ ಕೂಡ ಅಲ್ಲಿರುವಂಥ ಸ್ಪರ್ಧಿಗಳು ಯಾರೂ ಕೂಡ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ, ಓವರಾಲ್ ತೊಗೊಂಡು ಯಾರು ಕೂಡ ಕೊಡುತ್ತಿಲ್ಲ. ಒಂದು ಪರ್ಫಾರ್ಮೆನ್ಸ್ ಅನ್ನೋದಾಗ್ಬೋದು, ಅಥವಾ ಒಂದು ಎಂಟರ್ಟೈನ್ಮೆಂಟ್ ಅನ್ನೋದಾಗ್ಬೋದು, ಟಾಸ್ಕಲ್ಲಿ ಇನ್ವಾಲ್ವ್ಮೆಂಟ್ ಆಗ್ಬೋದು, ಒಂದು ಇರುವಂಥ ಕ್ಯಾರೆಕ್ಟರ್ ಆಗ್ಬೋದು, ಬಿಹೇವ್ ಮಾಡುವಂಥ ರೀತಿ ಆಗ್ಬೋದು, ಇದನ್ನೆಲ್ಲ ಕೂಡ ಕವರ್ ಮಾಡಿ ಅಥವಾ ಎಲ್ಲನೂ ಕನ್ಸಿಡರ್ ಮಾಡಿ ಕೊಡ್ಬೋದು. ಅದು ಯಾರು ಕೊಡ್ತಾ ಇದ್ದಾರಾ ಅಂದರೆ ಇಲ್ಲೇ ಗೊತ್ತಾಗುತ್ತೆ, ಯಾರು ಕೂಡ ಅದನ್ನು ಕನ್ಸಿಡರ್ ಮಾಡೋಕೆ ಕೂಡ ರೆಡಿ ಇಲ್ಲ. ಇದ್ರ ಜೊತೆಗೆ ಇನ್ನೊಂದು ಈ ಟಾರ್ಗೆಟ್ ನಾಮಿನೇಷನ್ ಆಗ್ತಿದೆ ಅನ್ನೋದು ಕೂಡ ಬರ್ತಿದೆ. ಇಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಎಲ್ಲರೂ ಕೂಡ ಎಲ್ಲರನ್ನೂ ಟಾರ್ಗೆಟ್ ಮಾಡ್ತಿದ್ದಾರೆ, ಆದರೆ ಕೆಲವು ಮಾತ್ರ ನಮಗೆ ತೋರಿಸ್ತಿದ್ದಾರೆ. ಆ ತೋರಿಸೋದ್ರ ಬಗ್ಗೆ ನಾವು ಮಾತಾಡ್ಬೋದು. ತೋರಿಸ್ತಿರೋದನ್ನ ಮಾತಾಡಿದ್ರೆ ಅದು ಸರಿ ಕೂಡ ಬರಲ್ಲ. ತೋರ್ಸೋದು ಮಾತಾಡಿದಾಗಲೇ ಇದನ್ನೇ ಯಾಕೆ ಮಾತಾಡ್ತಿದ್ಯಾ ಗುರು ಅಂತ ಕೇಳೋಂಥ ಜನ, ತೋರಿಸ್ತಿರೋದನ್ನ ಮಾತಾಡಿದ್ರೆ ಇನ್ನು ಹೆಂಗೆ ಮಾತಾಡ್ಬೋದು ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ. ಜಸ್ಟ್ ನನ್ನ ಪರ್ಸ್ಪೆಕ್ಟಿವ್ ನಿಂತ್ಕೊಂಡು ಮಾತಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಅಥವಾ ನೋಡಿದ್ರೆ ಗೊತ್ತಾಗುತ್ತೆ, ಓಕೆನಾ? ಆ್ಯಂಡ್ ಇಲ್ಲಿ ಇನ್ನೊಂದು ಏನಪ್ಪ ಅಂದರೆ ತುಂಬ ಸಿಂಪಲ್ ಆಗಿ ಹೇಳ್ತೀನಿ, ಇಲ್ಲಿ ಯಾರೂ ಸಾಚಗಳಿಲ್ಲ. ಯಾಕೆಂದರೆ ನೀವೆಲ್ಲ ಅನ್ಕೋತಿದ್ದೀರಾ ನಮ್ಮ ಸ್ಪರ್ಧಿ ಸೂಪರು ಹಾಗೆ ಹೀಗೆ ಆಳು ಮುಳು ಅಂದ್ಕೊಂಡು, ಓಕೆನಾ, ನಮ್ಮ ಸ್ಪರ್ಧಿ ಜೆನ್ಯೂನ್ ಆಗಿದ್ದಾರೆ ಅಂತ. ನಾನು ನಿಮ್ಮನ್ನೇ ಕೇಳ್ತೀನಿ, ಈಗ ನಿಮ್ಮಲ್ಲಿರುವಂಥ ಸ್ಪರ್ಧಿಗಳು ಎಷ್ಟು ಜನ ಹಾನೆಸ್ಟಾಗಿ ತಮ್ಮಲ್ಲಿರುವಂಥ ಗ್ರೂಪಲ್ಲಿರೋರ್ನೇ ನಾಮಿನೇಟ್ ಮಾಡ್ತಿದ್ದಾರೆ ಹೇಳಿ? ಇವಾಗ ಹನುಮಂತಣ್ಣ ಅವ್ರ ಗ್ರೂಪಲ್ಲಿದ್ರು ಕೂಡ ನಾಮಿನೇಟ್ ಮಾಡ್ತಿದ್ದಾರೆ. ಸೊ ಅದೊಂದೇ ನನಗೆ ಸ್ವಲ್ಪ ಬೆಟರಾಗಿ ಕಾಣಿಸಿರುತ್ತದೆ. ಅದು ಸ್ಟ್ರಾಟಜಿ ಇರ್ಬೋದು ಅಥವಾ ಬೇರೆ ಇರ್ಬೋದು, ಗೊತ್ತಿಲ್ಲ. ಆದರೆ ಸ್ವಲ್ಪ ಓಕೆ ಅಂತ ಅನ್ಸುತ್ತೆ. ಆದರೂ ಕೂಡ ಹನುಮಂತಣ್ಣ ವಿಷಯ ನಂಗೆ ಇಷ್ಟ ಆಗಿರೋದೇನೆಂದರೆ ಆ ರೀಸನ್ ಕೊಡಬೇಕಾದ್ರೆ ಅಷ್ಟು ಚೆನ್ನಾಗಿರಲ್ಲ ಅನ್ನೋದು ಬಿಟ್ಟರೆ ಇನ್ನೆಲ್ಲ ಓಕೆ ಅಂತ ಅನ್ಸುತ್ತೆ. ಬಟ್ ನಿಮ್ಮ ಬೇರೆ ಬೇರೆ ಗ್ರೂಪ್ಗಳಾಗಿದೆಯಲ್ಲಪ್ಪ ಒಂದು ಐದೈದು ಜನ, ಆ ಗ್ರೂಪನ್ನು ನೀವು ಅಬ್ಸರ್ವ್ ಮಾಡಿ. ಇಂಡಿವಿಜುವಲ್ಗೂ ಕೂಡ ಎಲ್ಲರಿಗೂ ಕೂಡ ಒಂದು ಸಪೋರ್ಟ್ ಇದೆ. ಒಂದು ಕಪಲ್ಸ್ ಥರನೂ ಕೂಡ ಸುಮಾರು ಜನ ನೋಡಿ ಜೋಡಿ ರೀತಿ ನೋಡ್ಬಿಟ್ಟು ಸಪೋರ್ಟ್ ಮಾಡೋರು ಇದ್ದೀರಾ. ನೀವೇ ಅರ್ಥ ಮಾಡ್ಕೊಳ್ಳಿ, ಯಾಕೆ ಆ ಜೋಡಿ ಆ ಜೋಡಿನ ಒಂದು ನಾಮಿನೇಟ್ ಮಾಡ್ಕೋತಿಲ್ಲ, ಅವ್ರ ಜೊತೆ ಇರೋರನ್ನ ಯಾಕೆ ನಾಮಿನೇಟ್ ಮಾಡ್ಕೋತಿಲ್ಲ, ಅವರಲ್ಲೂ ತಪ್ಪಾಗ್ತದೆ. ಇಲ್ಲಿ ಏನು ಮಾಡ್ತಿದ್ದಾರೆ ಗೊತ್ತಾ, ಈ ಸ್ಪರ್ಧೆಗಳು ಈ ಗ್ರೂಪಲ್ಲಿ ಏನಿದೆ ಆ ಗ್ರೂಪವ್ರು ನಾಮಿನೇಟ್ ಮಾಡೋದು, ಆ ಗ್ರೂಪವ್ರು ಈ ಗ್ರೂಪವ್ರು ನಾಮಿನೇಟ್ ಮಾಡೋದು. ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನೀವು ಟಾರ್ಗೆಟ್ ಮಾಡ್ತಿದ್ದೀರಾ ಅಂತ. ಅದನ್ನು ಬಾಯ್ಬಿಟ್ಟು ಹೇಳೋಂಥ ಅವಶ್ಯಕತೆನೇ ಇಲ್ಲ. ಜೊತೆಗೆ ಇದ್ರ ಜೊತೆಗೆ ಇನ್ನೊಂದೇನಪ್ಪ ಅಂದರೆ ನೀವು ನಿಯತ್ತಾಗಿಲ್ಲ ಅಥವಾ ನಿಮ್ಮ ಮನಸಾರೆ ಅದನ್ನು ಕೊಡ್ತಾ ಇಲ್ಲ. ನೀವು ನಿಮ್ಮ ಜೊತೆಲಿರೋ ಏನೇ ತಪ್ಪು ಮುಚ್ಚಾಕೋತೀರಾ, ಬೇರೆಯವ್ರು ಮಾಡಿದ ಮಾತ್ರ ಹೈಲೈಟ್ ಮಾಡಿ ಹೇಳ್ತೀರಾ. ಸೊ ಇದು ಕ್ಲಿಯರಾಗಿ ಗೊತ್ತಾಗ್ತದೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ನು ನಿನ್ನೆ ನಮ್ಮ ತುಕಾಲಿ ಸಂತೋಷ ಬಂದಾಗ ಮಡಕೆ ಹೊಡೆಯುವಂಥದ್ದು ಬರುತ್ತೆ, ಅದು ಎಲಿಮಿನೇಷನ್ದು, ಸಾರಿ ನಾಮಿನೇಷನ್ದು. ಸೊ ಅದರಲ್ಲಿ ನಮ್ಮ ಹನುಮಂತಣ್ಣ ರೀಸನ್ಗಳು ನೋಡಿದ್ದೀರಾ, ಜೊತೆಗೆ ಧನುವಣ್ಣ ರೀಸನ್ಗಳು ನೋಡಿದ್ದೀರಾ. ಅದೇ ನಾನು ಮನ್ಸು ಪಟ್ಟರೆ ಇವಾಗ ನಾನು ಮಾತಾಡಬೇಕು, ಹಿಂಗೆ ಮಾತಾಡಬೇಕು ಅಂತ ಅಂದ್ಕೊಂಡ್ರೆ ಅದನ್ನು ಡಿಫೆಂಡ್ ಕೂಡ ಮಾಡ್ಕೋಬೋದು. ಅಂದರೆ ಅವ್ರು ಹೇಳಿದ್ದು ಸರಿ ಅಂತ ಕೂಡ ನಾನು ಹೇಳ್ಬೋದು, ಅವ್ರು ಹೇಳಿದ್ದು ತಪ್ಪು ಅಂತ ಕೂಡ ಹೇಳ್ಬೋದು. ಆ ರೀತಿ ಇದೆ. ಅಂದರೆ ಅವ್ರ ಪರ್ಸ್ಪೆಕ್ಟಿವ್ ನಿಂತ್ಕೊಂಡು ಯೋಚನೆ ಮಾಡಿದಾಗಲೇ ನಮ್ಗೆ ಗೊತ್ತಾಗೋದು ಅದು ಸರಿನಾ ತಪ್ಪಾ ಅಂತ. ಆ ರೀತಿ ನೋಡಿದಾಗ ಅವ್ರು ಕೊಡೋಂಥ ಕಾರಣಗಳು ಕೂಡ ಓಕೆ ಅನ್ಸುತ್ತೆ. ಆದರೆ ಒಂದು ಕಳಪೆ, ಸಾರಿ ಕಳಪೆ ಅಲ್ಲ, ಒಂದು ನಾಮಿನೇಷನ್ಗೆ ಅಂದರೆ ಬಿಗ್ ಬಾಸ್ ಮನೆಯಿಂದ ಆ ಸ್ಪರ್ಧೆ ಆಚೆ ಹೋಗಬೇಕು ಅನ್ನೋ ಒಂದು ವಿಷಯಕ್ಕೆ ಈ ಥರ ಸಿಲ್ಲಿ ರೀಸನ್ ಕೊಡೋವಂಥದ್ದು ಎಷ್ಟು ಸರಿ ಅನ್ನೋದು ನನ್ನ ಪ್ರಶ್ನೆ ಆಗಿರುವಂಥದ್ದು. ಬಟ್ ಏನು ಮಾಡ್ತೀರಾ, ಏನೂ ಮಾಡೋಕ್ಕಾಗಲ್ಲ. ಆ ಸ್ಪರ್ಧಿಗಳ ಕಷ್ಟನ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ನಿನ್ನೆ ಹನುಮಂತಣ್ಣ ವಿಷಯ ಆಗ್ಬೋದು, ತ್ರಿವಿಕ್ರಮ್ ಅವರು ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ, ಆ ಕಡೆ ಇವರು ರಜತ್ ಕೂಡ ಒಂದಿಷ್ಟು ರಿಯಾಕ್ಷನ್ ಕೊಡ್ತಾರೆ, ಧನರಾಜ್ ಅವರು ಒಂದಿಷ್ಟು ರಿಯಾಕ್ಟ್ ಬರುತ್ತೆ, ಮಾತುಗಳು ಬರುತ್ತೆ. ನನಗನ್ಸಿದ್ದು ಧನುವಣ್ಣ ಎಲ್ಲ ಒಂದು ಕಡೆ ಇನ್ನೂ ಬೆಟರಾಗಿ ರೀಸನ್ಗಳನ್ನ ಕೊಡ್ಬೋದಾಗಿತ್ತೇನೋ. ಆದರೆ ಎಲ್ಲೋ ಒಂದು ಕಡೆ ಅವ್ರು ಅಂದ್ಕೊಂಡಿದ್ದು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಆದರೆ ಅದೊಂದು ರೀಸನ್ ಏನು ಕೊಡ್ ಕೊಡ್ತಾ ಇದ್ದಾರೆ, ಅವ್ರು ಅಂದ್ಕೊಂಡಿದ್ದಂಗೆ ಕೊಟ್ಬಿಟ್ಟಿದ್ದಾರೆ. ಬಟ್ ಅದು ರಿಯಾಲಿಟಿ ಇತ್ತ ಅಂದರೆ ಇಲ್ಲ, ಅಲ್ಲಿ ಕೆಲವು ವಿಷಯಗಳಲ್ಲಿ ಆ ಥರ ಇರಲಿಲ್ಲ, ಬೇರೆ ಥರನೇ ಇತ್ತು. ಅದು ಸ್ವಲ್ಪ ಟ್ರಿಗರ್ ಮಾಡಿದ್ದು ರಜತ್ ಅವ್ರನ್ನ. ಆದರೆ ನನಗೆ ಬೇಜಾರಾಗಿದ್ದೇನೆಂದರೆ ರಜತ್ ಇನ್ನೂ ಬೆಟರಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು. ಅವ್ರೇನು ಮಾಡ್ರು ಅಂದರೆ ಇಷ್ಟ ಬಂದಂಗೆ ರಿಯಾಕ್ಟ್ ಮಾಡೋಕೆ ಸ್ಟಾರ್ಟ್ ಮಾಡ್ರು. ಆ್ಯಂಡ್ ನನಗನ್ಸೋದೇನೆಂದರೆ ಅಹಂಕಾರ ಕಾಣಿಸುತ್ತೆ. ಅಷ್ಟೊಂದು ಅಹಂಕಾರ ಒಳ್ಳೇದಲ್ಲ. ಜನ ನೋಡ್ತಿದ್ದಾರೆ ಇವಾಗ, ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಸಖತ್ತಾಗಿ ಡೈರೆಕ್ಟಾಗಿ ಮಾತಾಡ್ತಾರೆ, ಎಲ್ಲ ವಿಷಯದಲ್ಲೂ ಕೂಡ ಕ್ಲಿಯರ್ ಆಗಿದ್ದಾರೆ ಆ್ಯಂಡ್ ಗ್ರೂಪಿಸಮ್ ಇಲ್ಲ, ಇದೆಲ್ಲ ತುಂಬ ಇಷ್ಟ ಆಗ್ತಿತ್ತು. ಆದರೆ ಈ ವಿಷಯದಲ್ಲಿ ಸ್ವಲ್ಪ ತಿದ್ಕೊಳ್ಳೋವಂಥದ್ದು ತುಂಬ ಇದೆ. ಆ್ಯಂಡ್ ತ್ರಿವಿಕ್ರಮ್ ಅವರು ಕೂಡ ಕೆಲವು ಸ್ಪರ್ಧಿಗಳಿಗೆ ಏನೂ ಮಾತಾಡೋಕ್ಕೆ ಹೋಗಲ್ಲ ಅಷ್ಟೊಂದು, ಬಟ್ ಕೆಲವೊಬ್ಬರನ್ನ ತುಂಬ ಚೆನ್ನಾಗಿ ಮಾತಾಡೋಕ್ಕೆ ಹೋಗ್ತಾರೆ. ಅದು ಮೇ ಬಿ ಅವರ ಸ್ಟ್ರಾಟಜಿ ಅಂತ ಕೂಡ ಹೇಳ್ಬೋದು. ಸ್ಟಿಲ್ ಏನನ್ಸುತ್ತೆ ಅಂದರೆ ತುಂಬ ಅತಿಯಾದ ಸ್ಟ್ರಾಟಜಿ ಒಳ್ಳೇದಲ್ಲ. ಸೊ ಹುಷಾರಾಗಿರ್ಬೇಕಾಗತ್ತೆ. ಯಾರ ಜೊತೆ ಮಾತಾಡಬೇಕು, ಯಾರ ಜೊತೆ ಮಾತಾಡಬಾರ್ದು, ಯಾರ ಜೊತೆ ಹೇಗೆ ಮಾತಾಡಬೇಕು ಅಂತ ತುಂಬ ಕ್ಯಾಲ್ಕುಲೇಷನ್ ಹಾಕ್ಕೊಳ್ಳೋ ರೀತಿ ಕಾಣಿಸುತ್ತೆ. ಈ ಕ್ಯಾಲ್ಕುಲೇಷನ್ಗಳೆಲ್ಲ ಎಷ್ಟು ದಿನ ಇರುತ್ತೆ, ಹೇಗಿರುತ್ತೆ ಕಾದು ನೋಡೋಣ. ಒಬ್ಬ ಗೇಮರಾಗಿ ತುಂಬ ಚೆನ್ನಾಗಿ ಆಟ ಆಡ್ತಾರೆ ಅಂತ ಕೂಡ ಅನಿಸುತ್ತೆ. ಏನೇನಾಗುತ್ತೋ ಕಾದು ನೋಡೋಣ. ಆ್ಯಂಡ್ ಇದೆಲ್ಲ ಆದಮೇಲೆ ನಮ್ಮ ನಮ್ರತ್ ಅವ್ರು ಕೂಡ ಬರ್ತಾರೆ. ಸೊ ನಮ್ಮ ಇವರು ವರ್ತೂರು ಸಂತೋಷನ ಬರ್ತಾರೆ, ಅವ್ರ ಹೆಸರು ಮಿಸ್ ಮಾಡಿ ಅನ್ಸುತ್ತೆ. ವರ್ತೂರು ಸಂತೋಷನ ಬಂದಾಗ ಚೆನ್ನಾಗಿತ್ತು ಒಂದು ರೀತಿ, ಗೋಲ್ಡ್ ತುಂಬ ಚೆನ್ನಾಗಿ ಹಾಕೊಂಬಂದಿದ್ರು. ಬಟ್ ಅವ್ರನ್ನ ಈಗ ಜೈಲ್ಗೆ ಹೊರಗಡೆ ಹೋಗಿ ಕೂತ್ಕೊಂಡು ನಾಮಿನೇಷನ್ ಮಾಡೋವಂಥದ್ದು. ಸೊ ಅಲ್ಲೂ ಕೂಡ ನನಗನ್ಸಿದ್ದೇನೆಂದರೆ ಗೋಲ್ಡ್ ಸುರೇಶ್ ಆಗ್ಬೋದು, ಚೈತ್ರ ಅವ್ರದ್ದು ಆಗ್ಬೋದು. ಸಮ್ಟೈಮ್ಸ್ ಏನಿಸುತ್ತೆ ಅಂದರೆ ಅವ್ರು ಕಳಪೆ ಕೊಟ್ಟರು ಅದನ್ನು ನಾನು ಇಟ್ಕೊಡ್ತೀನಿ, ಆ್ಯಂಡ್ ಒಂದಿಷ್ಟು ವಿಷಯ ಇಷ್ಟ ಆಗಿಲ್ಲ, ನೀನು ನನಗೆ ಕೊಟ್ಟಿದ್ದೆ ಅವತ್ತು ನಾನು ಅದಕ್ಕೆ ಇವಾಗ ಕೊಡ್ತಾ ಇದ್ದೀನಿ ಅಂದರೆ ಏನೋ ಹೇಳ್ತಿಲ್ವಾ, ಈ ವಾರ ಈ ಸೀಸನ್ ಏನಾಗಿದೆ ಅಂದರೆ ನೀನು ಕೊಟ್ಟೆ ನಾನು ಕೊಡ್ತೀನಿ ಅಷ್ಟೇ ವಿಷಯ, ಇನ್ನೇನೂ ಅಲ್ಲ. ಸೊ ಆ ಥರ ಇಟ್ಕೊಂಡು ಕೊಡ್ತಾ ಇದ್ದಾರೆ. ನನಗೆಲ್ಲ ಒಂದು ಕಡೆ ಅದು ಅಷ್ಟೊಂದು ಇಷ್ಟ ಆಗಿಲ್ಲ. ಒಂದು ಪ್ರಾಪರಾಗಿ ರೀಸನ್ಗಳನ್ನ ಕೊಡ್ಬೋದಾಗಿತ್ತೇನೋ, ಅದು ಆಗಲಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗಿದ್ದು. ಇರಲಿ, ಏನೂ ಮಾಡೋಕ್ಕಾಗಲ್ಲ. ಇದಾದಮೇಲೆ ನಮ್ಮ ವರ್ತೂರಣ್ಣ ಮತ್ತು ತುಕಾಲಿ ಸಂತೋಷ್ ಅವ್ರದ್ದು ಒಂದಿಷ್ಟು ಮಾತುಕತೆಗಳು ಏನೋ ಅಷ್ಟು ಇಷ್ಟ ಆಗಲಿಲ್ಲ ಗುರು. ಯಾರು ಬಂದಿದ್ದು ಕೂಡ ಅಷ್ಟೊಂದು ಇಷ್ಟ ಆಗಲಿಲ್ಲ. ಯಾಕಂದರೆ ಅವ್ರದ್ದು ಫೀಲ್ ಆಗಿಲ್ಲ, ಮನೆಗೆ ಬಂದರು ಇದ್ದರು ಅನ್ನೋ ಫೀಲೇ ಗೊತ್ತಾಗಿಲ್ಲ, ಬಂದಿದ್ದು ಹೋಗಿದ್ದು ಗೊತ್ತೇ ಆಗಲಿಲ್ಲ ಅನ್ನೋ ರೀತಿ ಇತ್ತು. ಹಾಗಾಗಿ ಇದೆಲ್ಲ ಆದಮೇಲೆ ನಮ್ರತಾ ಗೌಡ ಅವರ ಎಂಟ್ರಿ ಆಗುತ್ತೆ. ಆ್ಯಂಡ್ ಇಲ್ಲಿ ತುಂಬ ಜನ ಅಲ್ಲಿರೋ ಸ್ಪರ್ಧೆಗಳು ಕೂಡ ತುಂಬ ಖುಷಿ ಪಡ್ತಾರೆ, ಯಾಕಂದರೆ ನಮ್ರತಾ ಗೌಡ ಅವರು ತುಂಬ ಜನಕ್ಕೆ ಪರಿಚಯ ಇರೋದ್ರಿಂದ. ಆ್ಯಂಡ್ ಇದ್ರ ಜೊತೆಗೆ ನಮ್ರತಾ ಗೌಡವ್ರು ಬಂದಮೇಲೆ ಆ ಕ್ರೀಮಿಂದ ನಾಮಿನೇಷನ್ ಮಾಡುವಂಥದ್ದೆಲ್ಲ ಆಗುತ್ತೆ. ಬಟ್ ಇಲ್ಲಿ ತುಂಬ ಜನ ಹೇಳಿದ್ದೇನೆಂದರೆ ಕಮೆಂಟ್ ಸೆಕ್ಷನಲ್ಲಿ ಐಶ್ವರ್ಯ ಅವ್ರಿಗೂ ಅವ್ರಿಗೂ ಆಗಬರಲ್ಲ ಅಂತ. ಬಟ್ ಅದು ಯಾಕೆ ಕಮೆಂಟ್ ಹಾಕಿರಿ ಅಂತ ಗೊತ್ತಿಲ್ಲ. ಬಟ್ ಅವರಿಬ್ಬರು ಚೆನ್ನಾಗೇ ಇದ್ದಾರೆ, ಚೆನ್ನಾಗಿರಲಿ. ಆ್ಯಂಡ್ ಇಲ್ಲಿ ಐಶ್ವರ್ಯ ಅವ್ರಿಗೆ ಮತ್ತು ಭವ್ಯ ಗೌಡವ್ರಿಗೆ ಇಬ್ಬರು ಕೂಡ ನಾಮಿನೇಟ್ ಮಾಡುವಂಥ ಇದು ಸಿಗುತ್ತೆ. ಆ್ಯಂಡ್ ಅಲ್ಲಿ ಕ್ರೀಮ್ ಹಾಕುವಂಥದ್ದಿದೆ, ಅದು ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದರು. ಆ್ಯಂಡ್ ಇಲ್ಲಿ ಐಶ್ವರ್ಯ ತಗೊಳ್ಳುವಂಥ ನೇಮಲ್ಲಿ ತ್ರಿವಿಕ್ರಮ್ ಕೊಡೋ ವಿಷಯ ಬರುತ್ತೆ, ಅದು ಯಾವಾಗಲೂ ನಡೆದಿರೋ ಒಂದು ವಿಷಯ ಬರುತ್ತೆ. ಆ್ಯಂಡ್ ಇದಕ್ಕೆ ತುಂಬ ಕ್ಲಾರಿಟಿ ಕೊಟ್ಟರು ತ್ರಿವಿಕ್ರಮ್ ಅವರು. ಆ್ಯಂಡ್ ತುಂಬ ಬೆಟರಾಗಿ ಹ್ಯಾಂಡಲ್ ಮಾಡೋರು ಅಂತ ಅನಿಸುತ್ತೆ. ಇದ್ರ ಜೊತೆಗೆ ಭವ್ಯಗೌಡ, ಸೊ ಭವ್ಯಗೌಡ ಜೊತೆ ಒಂದಿಷ್ಟು ಕಾನ್ವರ್ಸೇಷನ್ ಆಗ್ತಿರುತ್ತೆ. ಆ್ಯಂಡ್ ಕಾನ್ವರ್ಸೇಷನ್ಗಳಾಗ್ತಿರ್ಬೇಕಾದ್ರೆ ನನಗನ್ಸಿದ್ದೇನೆಂದರೆ ಎಲ್ಲ ಒಂದು ಕಡೆ ಕೆಲವು ಸ್ಪರ್ಧಿಗಳು ತುಂಬ ಚೆನ್ನಾಗಿ ಪರ್ಫಾರ್ಮೆನ್ಸ್ ಕೊಡ್ತಾಯಿದ್ರು ಕೂಡ ಅದು ನಮಗೆ ತೋರಿಸ್ತಾರೆ ಅಂತ ಅನಿಸುತ್ತೆ. ಯಾಕೆ ಮಾತಾಡ್ತಿದ್ದೀನಿ ಅಂದರೆ ಭವ್ಯಗೌಡರು ಏನು ಎಂಟರ್ಟೈನ್ಮೆಂಟ್ ಮಾಡಲ್ಲ ಇವರು ಅಂತ ಒಂದು ಏನು ಒಂದು ವಾದ ಬರುತ್ತೆ, ಎಂಟರ್ಟೈನ್ಮೆಂಟ್ ಜಾಸ್ತಿ ಮಾಡಿದ್ರೆ ಅನ್ನೋ ಒಂದು ವಾದ ಬರುತ್ತೆ ಅಲ್ಲಿ. ಸೊ ಅದು ನೋಡಿದಾಗ ನಂಗನ್ಸಿದ್ದು ಎಂಟರ್ಟೈನ್ಮೆಂಟ್ ಎಲ್ಲಿ ಮಾಡ್ತಿದ್ದಾರೆ ಗುರು ಐಶ್ವರ್ಯ, ಅಷ್ಟೊಂದು ಎಲೈಟಾಗಿ ಎಲ್ಲಿ ಕಾಣಿಸ್ಕೊಂಡಿದ್ದಾರೆ ಅಂತ ಅನಿಸ್ತು ನನಗೆ. ಬಟ್ ಸ್ಟಿಲ್ ಮಾಡ್ತಿದ್ದಾರೆ, ಅದು ನಮಗೆ ತೋರಿಸ್ತಾ ಇಲ್ಲ. ಅದಕ್ಕೆ ಹೇಳುವಂಥದ್ದು ಅಲ್ಲಿರುವಂಥ ಬಿಗ್ ಬಾಸ್ ಮಾಡಿರುವಂಥ ಸ್ಪರ್ಧಿಗಳದ್ದು ಈಸಿಯಾಗಿ ನಾವು ಜಡ್ಜ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ನಮ್ಗೆ ಏನು ತೋರಿಸ್ತಾರೆ ಏನು ತೋರಿಸಲ್ಲ ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಸ್ವಲ್ಪ ಅಷ್ಟೊಂದು ಸೀರಿಯಸ್ ತಗೋಬಾರ್ದು ಅಂತ ಅನ್ಸುತ್ತೆ ಕೆಲವು ವಿಷಯಗಳಲ್ಲಿ. ಆ್ಯಂಡ್ ಇಲ್ಲಿ ಭವ್ಯಗೌಡರಿಗೂ ಮತ್ತು ಐಶ್ವರ್ಯ ಇಬ್ಬರು ಕೂಡ ಒಂದಿಷ್ಟು ಮಾತುಕತೆ ಆಗುತ್ತೆ. ಆ್ಯಂಡ್ ಅದರಲ್ಲಿ ಭವ್ಯಗೌಡರು ಚೆನ್ನಾಗಿ ಅದನ್ನು ಹೇಳ್ತಾರೆ, ಮಾತುಗಳಾಡಿದ್ದೆಲ್ಲ ಚೆನ್ನಾಗಿತ್ತು. ಆದರೆ ಒಂದು ಆ್ಯಟಿಟ್ಯೂಡ್ ಇದೆ, ಸ್ವಲ್ಪ ಟ್ರಿಗರ್ ಕೂಡ ಆಗಿದ್ರು ಅಂತ ಅನ್ಸುತ್ತೆ. ಬಟ್ ಏನಂದರೆ ಹೇಳುವಂಥ ಪಾಯಿಂಟ್ಗಳು ಸರಿ ಇದ್ದರೂ ಕೂಡ ಸಮ್ಟೈಮ್ಸ್ ಏನಿಸುತ್ತೆ ಅಂದರೆ ಅವ್ರು ರಿಯಾಕ್ಟ್ ಮಾಡುವಂಥ ರೀತಿ ಇದೆಯಲ್ಲ, ಸೊ ಅದೆಲ್ಲ ಒಂದು ಕಡೆ ಏನು ಗುರು ಈ ದೌಲತ್ತಲ್ಲಿ ಮಾತಾಡ್ತಾರೆ, ಈ ಥರ ಮಾತಾಡ್ತಾರೆ ಅಂತ ಅನ್ಸುತ್ತೆ. ಅದನ್ನು ಸ್ವಲ್ಪ ಸರಿ ಮಾಡಿಕೊಂಡ್ರೆ ಅವ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಇದ್ರ ಜೊತೆಗೆ ಚೈತ್ರ ಕುಂದಾಪುರ ವಿಷಯದಲ್ಲಿ ಕೂಡ ಒಂದಿಷ್ಟು ಗಲಾಟೆ ಆಗುತ್ತೆ. ಇವಾಗ ಕೊಡುವಂಥ ಕಾರಣ ತಪ್ಪಾಗಿರಲಿಲ್ಲ, ಮಾತು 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 ಆಮೇಲೆ ಬೇಕು ಅಂತಲೇ ಮಾತಾಡ್ತಾರೆ. ಆ್ಯಂಡ್ ಮಾತೇ ನನ್ನ ಅಸ್ತ್ರ ಅಂತ ಅಂದ್ಬಿಟ್ಟು ಇಷ್ಟ ಬಂದ ಮಾತಾಡೋಕ್ಕೂ ಆಗಲ್ಲ, ಅದೆಲ್ಲ ಓಕೆ. ಆದರೆ ಅಲ್ಲಿ ಕೊಟ್ರಂಬಿಟ್ಟು ಇದಕ್ಕೆ ಕೊಟ್ಟಿದ್ರೆ ತಪ್ಪಾಗಿ ಕಾಣಿಸ್ಕೊಳ್ಳುತ್ತೆ. ಜೊತೆಗೆ ಇಲ್ಲಿ ಚೈತ್ರ ಕುಂದಾಪುರದ್ದು ಕೂಡ ಅಷ್ಟೇ, ನೀವು ಅಬ್ಸರ್ವ್ ಮಾಡಿದ್ರೆ ಬೇಕು ಅಂತ ಮಾತಾಡ್ತಿದ್ದಾರೆ. ಬೇಕು ಅಂತ ಮಾತಾಡೋದು ತಪ್ಪಲ್ಲ, ಆದರೆ ಅತಿ ಆಗಬಾರ್ದು. ಅತಿ ಆಯಿತು ಅಂದರೆ ಅಮೃತ ಕೊಡೋ ವಿಷಯ ಆಗುತ್ತೆ. ಚೈತ್ರ ಕುಂದಾಪುರ ಅದನ್ನು ಅರ್ಥ ಮಾಡ್ಕೋಬೇಕಾಗುತ್ತೆ. ಅವರ ಮೇನ್ ಅಸ್ತ್ರನೇ ಮಾತಾಗಿರೋ ಕೂಡ ಸ್ಟಿಲ್ ಎಲ್ಲಿ ಮಾತಾಡಬೇಕು, ಹೇಗೆ ಮಾತಾಡಬೇಕು. ಯಾಕಂದರೆ ಮೊದಲನೇ ವಾರ ನೀವು ಅಬ್ಸರ್ವ್ ಮಾಡಿದ್ರೆ ಹೇಗಿದ್ರು ಹೇಗೆ ಮಾತಾಡ್ತಿದ್ರು ನೀವೆಲ್ಲ ನೋಡಿದರೆ, ಎಲ್ಲಿ ಬೇಕು ಅಲ್ಲಿ ಮಾತ್ರ ಮಾತಾಡ್ತಿದ್ರು. ಬಟ್ ಇವಾಗ ಚೇಂಜಸ್ ಮಾಡ್ಕೊಂಡಿದ್ದಾರೆ, ಇಷ್ಟ ಬಂದಿದ್ದೆಲ್ಲ ಮಾತಾಡ್ತಿದ್ದಾರೆ, ಅದು ಸ್ವಲ್ಪ ಎಫೆಕ್ಟ್ ಆಗ್ಬೋದು. ಅದನ್ನು ಬಿಟ್ಟು ಬೇರೆ ವಿಷಯಗಳೆಲ್ಲ ತುಂಬ ಚೆನ್ನಾಗಿ ಹೈಲೈಟ್ ಆಗ್ತಿದ್ದಾರೆ, ಒಳ್ಳೇದಾಗಲಿ. ಇದೆಲ್ಲ ಆದಮೇಲೆ ಒಂದಿಷ್ಟು ಕನ್ವರ್ಷನ್ ಆಗುತ್ತೆ, ಅಲ್ಲಿ ಮುಗಿಯುತ್ತೆ. ಇದಾದಮೇಲೆ ನಮ್ಗೆ ನಮ್ಮ ಇವ್ರು ಬರ್ತಾರೆ, ಕಾರ್ತಿಕ್ ಮಹೇಶ್ ಅವರು. ಸೊ ಸೀಸನ್ ಟೆನ್ ವಿನ್ನರ್, ಸಿಗಾಡೋ ಖುಷಿ ಆಯಿತು. ಆ್ಯಂಡ್ ಎಲ್ಲರ ಜೊತೆ ಹಗ್ಗೆಲ್ಲ ಮಾಡಾದಮೇಲೆ ನಮ್ಮ ಶಶಿಯವರು ಸಿಕ್ಕಾಪಟ್ಟೆ ಖುಷಿಯಾಗಿದ್ದರು. ಆ್ಯಕ್ಚುಲಿ ನನಗೆ ಸೀನ್ಗಳನ್ನ ತೋರಿಸ್ತಾರೋ ಇಲ್ವೋ ಗೊತ್ತಿಲ್ಲ, ಅವ್ರ ಮಧ್ಯೆ ಏನು ಕನ್ವರ್ಷನ್ ಆಗುತ್ತೆ, ಏನು ಸಜೆಷನ್ ಕೊಡ್ತಾರೆ, ಈ ಥರ ತುಂಬ ಫೀಲ್ ಆಗೋ ರೀತಿ ಏನಾದ್ರು ಒಂದು ಎಪಿಸೋಡ್ ಇರಬೇಕಾಗಿತ್ತು. ನೀವು ಅಬ್ಸರ್ವ್ ಮಾಡಿದ್ರೆ ಬರ್ತಾರೆ ಹೋಗ್ತಾರೆ ಬರ್ತಾರೆ ಹೋಗ್ತಾರೆ ಆ ಥರ ಇತ್ತು. ಇನ್ನೂ ಬೆಟರಾಗಿ ಮಾಡ್ಬೋದಾಗಿತ್ತೇನೋ. ಆ್ಯಂಡ್ ಇಲ್ಲಿ ಡೈರೆಕ್ಟ್ ನಾಮಿನೇಷನ್ ಮಾಡಬೇಕಾಗುತ್ತೆ ಕ್ಯಾಪ್ಟನ್ ಆಗಿರುವಂಥವ್ರು. ಸೊ ಅವ್ರು ತಗೊಳ್ಳುವಂಥದ್ದು ಮೋಕ್ಷಿತ್ ಅವ್ರ ಹೆಸರನ್ನ. ಸೊ ಮೋಕ್ಷಿತ್ ಅವ್ರ ಹೆಸರು ತಗೊಂಡಾಗ ನಂಗೆ ಅನ್ಸಿದ್ದೇನಪ್ಪ ಅಂದರೆ ಎಲ್ಲ ಒಂದು ಕಡೆ ಸ್ವಲ್ಪ ಮಿಸ್ ಮಾಡಿದ್ರು ಅಂತ ಅನ್ಸುತ್ತೆ.
ತಗೋಬಾರ್ದಾಗಿತ್ತೇನೋ, ಯಾಕಂದರೆ ಆಲ್ರೆಡಿ ಒಂದು ಸೆಲ್ಫ್ ರೆಸ್ಪೆಕ್ಟ್ ಅನ್ನೋ ಒಂದು ವಿಷಯಕ್ಕೆ ಇಷ್ಟೆಲ್ಲ ಮಾಡಿರೋಂಥನೂ ಆಗಿತ್ತು. ಜೊತೆಗೆ ಅದು ವಾಲಕ ಕಿಶನ್ ಜೊತೆ ಎಪಿಸೋಡ್ ಕೂಡ ಒಂದು ಸೆಲ್ಫ್ ರೆಸ್ಪೆಕ್ಟ್ ಬಗ್ಗೆ ಮಾತಾಡಿರು. ಅದು ಕಾರಣ ತೊಗೊಳ್ಳೋ ಬದಲು ಬೇರೆ ಕಾರಣಗಳು ಕೂಡ ಇತ್ತು, ಅಂದರೆ ಇದಕ್ಕಿಂತ ಬೆಟರ್ ಕಾರಣಗಳು ಕೊಡ್ಬೋದಾಗಿತ್ತು. ಆ ಕಾರಣ ಕೂಡ ಸರಿ ಅಂತ ಅನ್ಸುತ್ತೆ. ಹೇಗೆಂದರೆ ಈಗ ಫಾರ್ ಎಕ್ಸಾಂಪಲ್ ಗೇಮ್ ಅಂತ ಬಿಟ್ಕೊಡ್ಬಾರ್ದಾಗಿತ್ತು. ನಮ್ಮ ಮಧ್ಯೆ ಸಾವಿರ ಇರ್ಬೋದು, ಬಟ್ ನಿಮ್ಮ ಗೇಮ್ನ ನೀವು ಆಡಬೇಕಾಯ್ತು ಅಂತ ಬಂದಾಗ ಅದು ಕೂಡ ವ್ಯಾಲಿಡ್ ಅಂತ ಅನ್ಸುತ್ತೆ. ಬಟ್ ಇವಾಗ ಅವರು ಡೈರೆಕ್ಟ್ ನಾಮಿನೇಟ್ ಕೂಡ ಆಗಿದ್ದಾರೆ, ನೋಡುವ ಏನಾಗುತ್ತೆ ಅಂತ. ಈ ಜೊತೆಗೆ ಭವ್ಯಗೌಡವರು ಇವ್ರನ್ನ ಕೂಡ ನಾಮಿನೇಟ್ ಮಾಡ್ತಾರೆ, ಇವ್ರನ್ನ ಮೋಕ್ಷಿತ್ ಅವ್ರನ್ನ. ಸೊ ಅಲ್ಲೂ ಕೂಡ ಗೊತ್ತಾಗ್ತದೆ ಒಂದಿಷ್ಟು ನಡೀತಿದೆ ಗುರು ಇವ್ರ ಮಧ್ಯ. ಬಟ್ ಅವ್ರುಗಳ ಜೊತೆಲಿ ಅವ್ರದ್ದೆಲ್ಲ ತಪ್ಪು ಯಾಕೆ ಕಾಣ್ತಾಯಿಲ್ಲ ಎರಡು ಟೀಮ್ವರೆಗೂ ಅಂತ ಅರ್ಥ ಆಗ್ತಿಲ್ಲ, ಅಥವಾ ತಪ್ಪೇ ಮಾಡ್ತಿಲ್ವಾ ಏನೋ, ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆ್ಯಂಡ್ ಇದೆಲ್ಲ ಆದಮೇಲೆ ನಾನು ಒಂದು ವಿಷಯದ ಬಗ್ಗೆ ಕ್ಲಾರಿಟಿ ಕೊಡೋಣ ಅಂತ ಅನ್ಸುತ್ತೆ. ಒಂದು ಟಾರ್ಗೆಟ್ ನಾಮಿನೇಷನ್ ಆಗ್ತದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದೆ, ಕಮ್ಯುನಿಟಿ ಪೋಸ್ಟ್ಗೆ ಹಾಕಿದ್ದೆ. ತುಂಬ ಜನ ಹೇಳುವಂಥದ್ದು, ಅಲ್ಲ ಬ್ರೋ ನೀವು ಇದ್ರ ಬಗ್ಗೆ ಮಾತಾಡ್ತೀರಾ, ಅವರೆಲ್ಲ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡೋದು ಕಾಣಿಸ್ತೇವೆ ನಿಮಗೆ ಆಗಿ ಅಂತ ಹೇಳ್ತೀರಾ. ಕನೆಕ್ಟ್ ಮಾಡ್ಕೊಂಡು ಮಾತಾಡ್ತೀನಿ ಅಂದರೆ ನಾನು ತುಂಬ ವಿಷಯಗಳು ಕನೆಕ್ಟ್ ಮಾಡ್ಕೊಂಡು ಮಾತಾಡ್ಬೋದು, ಓಕೆನಾ. ಆದರೆ ಎಪಿಸೋಡ್ ಅಂತ ಯಾಕೆ ವಿಷಯ ಅಂತ ಬಂದಾಗ ನಾನು ಯಾಕೆ ಅದನ್ನು ಮಾತಾಡ್ತೀನಿ ಅಂದರೆ ಅಲ್ಲಿರುತ್ತೆ, ಅವಾಗ ಮಾತಾಡಲೇಬೇಕಾಗತ್ತೆ. ಇವಾಗ ನಿಮಗೆ ಇರುವಂಥದ್ದನ್ನು ಹೇಳಿದ್ರೇ ತುಂಬ ಜನಕ್ಕೆ ಇಷ್ಟ ಆಗ್ತಿಲ್ಲ. ಇನ್ನು ಇಲ್ದಿರೋದು ನಾನು ಹೇಳೋಕ್ಕೆ ಹೋದರೆ, ಕನೆಕ್ಟ್ ಮಾಡ್ಕೊಂಡು ಹೇಳೋಕ್ಕೆ ಹೋದರೆ ಅದೇ ಕಾಣಿಸ್ಬೋದು. ಜಸ್ಟ್ ನನ್ನ ಪರ್ಸ್ಪೆಕ್ಟಿವ್ ಯೋಚನೆ ಮಾಡಿ. ಈಗ ನಿನ್ನೆ ಕಮ್ಯುನಿಟಿ ಪೋಸ್ಟ್ ಹಾಕಿದ್ರು ಕೂಡ ತುಂಬ ಜನ ಕಮೆಂಟ್ ಹಾಕಿ ನಾನು ರಿಪ್ಲೈ ಕೊಟ್ಟಿದ್ದೀನಿ. ಅವಾಗ ಹೇಳಿದ್ದಾರೆ ಏನಂತಂದರೆ, ನಾನು ಕೇಳಿದೆ ಎಲ್ಲಿ ಇವ್ರುಗಳು ಕೂತ್ಕೊಂಡು ಡಿಸ್ಕಷನ್ ಮಾಡಿ ನಾವು ಟಾರ್ಗೆಟ್ ಮಾಡೋಣ, ನಾಮಿನೇಟ್ ಮಾಡೋಣ ಅಂತ ಮಾತಾಡೋ ಒಂದು ಎಪಿಸೋಡಲ್ಲಿ ಹೇಳಿ ಅಂತ ಹೇಳಿದ್ದಕ್ಕೆ, ಬ್ರೋ ಅದು ನಮಗೆ ತೋರಿಸಿಲ್ಲ ಬ್ರೋ, ಮಾತಾಡಿರ್ತಾರೆ ಅವ್ರು ನೋಡ್ರೆ ಗೊತ್ತಾಗಲ್ವ ಅಂತ ಹೇಳ್ತಾರೆ. ನಾನು ಹೇಳೋವಂಥದ್ದು ಗೊತ್ತಿ ಎಲ್ಲ ಕ್ಲಿಯರಾಗಿ ಗೊತ್ತಾಗದೆ ನನ್ನ ಎಪಿಸೋಡಲ್ಲಿ ಅದನ್ನ ಇಟ್ಕೊಂಡು ಮಾತಾಡಿದ್ರೆ ನೀವು ಇಷ್ಟೆಲ್ಲ ಹೇಳ್ತಿದ್ದೀರ. ಅಲ್ಲಿ ಎವಿಡೆಂಟಾಗಿ ಇಲ್ಲಿ ಇರೋದನ್ನೇ ನೀವು ಅಕ್ಸೆಪ್ಟ್ ಮಾಡೋಕ್ಕೆ ರೆಡಿ ಇಲ್ಲ, ಇನ್ನೂ ಎವಿಡೆಂಟಾಗಿ ಕಾಣಿಸ್ತಾ ಇಲ್ಲ, ಅಥವಾ ಅವ್ರೇನೋ ಒಂದು ರ್ಯಾಂಡಮ್ಗೆ ಆಗಿರ್ಬೋದು, ಅಥವಾ ಒಂದು ಕೋಇಡೆನ್ಸ್ ಕೋ ಇನ್ಸಿಡೆನ್ಸ್ ಕೂಡ ಆಗಿರ್ಬೋದು. ಆ ಥರ ಆಗಿರೋದನ್ನ ನಾನು ಮಾಡಿ ಮಾತಾಡಿದೆ ಅಂದರೆ ಅದೆಷ್ಟು ಮಟ್ಟ ಸರಿ ಅಂತ ಅನ್ಸುತ್ತೆ, ನೀವೇ ಕ್ವಶನ್ ಮಾಡ್ಕೊಡಿ. ಆ್ಯಂಡ್ ನಾನು ಏನಕ್ಕೆ ಇಲ್ಲಿ ಟಾರ್ಗೆಟ್ ನಾಮಿನೇಷನ್ ಆಗ್ತಿದೆ ತ್ರಿವಿಕ್ರಮ್ ಅಂತೆ ಭವ್ಯಂದು ಅಂತ ಹೇಳಿದೆ ಅಂದರೆ, ನಾನು ತ್ರಿವಿಕ್ರಮ್ ಅವ್ರನ್ನೂ ಸೈಡ್ಗೆ ಇಟ್ಬಿಡ್ತೀನಿ, ಬಟ್ ಭವ್ಯವ್ರನ್ನ ಯಾಕೆ ಹೇಳ್ತಿದ್ದೀನಿ ಅಂದರೆ ಮೇನಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಮೊನ್ನೆ ಎಪಿಸೋಡಲ್ಲಿ ಕೂಡ ಒಂದಿಷ್ಟು ಡಿಸ್ಕಷನ್ ಆಗುತ್ತೆ. ಅಲ್ಲಿ ನಿಮಗೆ ಮೋಕ್ಷಿತ ಇರ್ತಾರೆ, ಮತ್ತು ಇವರು ಗೋಲ್ಡ್ ಸುರೇಶ್ ಅವ್ರು ಇರ್ತಾರೆ, ಜೊತೆಗೆ ಐಶ್ವರ್ಯ ಇರ್ತಾರೆ. ಅಲ್ಲೂ ಕೂಡ ಬರುವಂಥದ್ದೇ ಎಂಟರ್ಟೈನ್ಮೆಂಟು, ಅದರಲ್ಲಿ ಈ ಟಾಸ್ಕ್ಗಳಲ್ಲಿ ಹಿಂಗಿಲ್ಲ ಹಂಗೆ ಹಿಂಗೆ ಇದೇ ಮಾತುಕತೆ ಬರುತ್ತೆ. ಇದ್ರ ಜೊತೆಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, ಅವ್ರ ಹೆಸರು ಇವರು ಐಶ್ವರ್ಯ ಇದ್ದಾರಲ್ಲ, ಐಶ್ವರ್ಯ ಅವರು ಕೂಡ ಮಂಜುನ ನಾಮಿನೇಟ್ ಮಾಡಬೇಕಾದ್ರೆ ಏನು ಕುಗ್ಗಿಸುವಂಥ ಒಂದು ವಿಷಯ ಬರುತ್ತೆ, ಅದು ಮೋಕ್ಷಿತವ್ರ ಬಾಯಲ್ಲಿ ಬರ್ತದಂಥ ವರ್ಡ್ಗಳು. ಸೊ ಇಲ್ಲಿ ಯಾರ್ದೋ ಒಂದು ವಿಷಯ ಇನ್ನೊಬ್ರು ಯಾರ್ದೋ ಬಾಯಲ್ಲಿ ಬರ್ತಿದೆ ಅಂತ ಅನಿಸ್ತಿಲ್ವಾ? ಇದ್ರ ಜೊತೆಗೆ ಇದನ್ನು ಅನಿಸಿದೆ ಅಂತ ಕೂಡ ನಾನು ತಗೊಂಡು ಸುಮ್ಮನೆ ಆಗ್ಬೋದಾಗಿತ್ತು. ಯಾಕೆ ತಗೊಳಕ್ಕಾಗ್ತಿಲ್ಲ ಅಂದರೆ ನಾನೇ ಎಪಿಸೋಡಲ್ಲಿ ನೋಡಿದ್ದೀನಿ, ಭವ್ಯಗೌಡ ಸಾರಿ ಯಾರೋ ಮೋಕ್ಷಿತಾ, ಶಿಶಿರ್ ಆ್ಯಂಡ್ ಐಶು ಇವ್ರು ಮೂರು ಜನ ಕೂಡ ನಿಂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಇದ್ರ ಬಗ್ಗೆ ಡಿಸ್ಕಷನ್ ಆಗುತ್ತೆ. ಗ್ರೂಪ್ ಮಾಡ್ಕೊಳ್ಳೋಣ, ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡೋಣ, ಆಚೆ ಕಳ್ಸೋಣ, ಇದು ಆಗುವಂಥದ್ದು. ನಾವು ಲಾಸ್ಟಲ್ಲಿ ನೋಡ್ಕೊಳ್ಳೋಣ ಅನ್ನೋ ರೀತಿ ಆಗಿ ಮಾತಾಡ್ ಮಾತುಕತೆ ಆಗುತ್ತೆ. ಇಲ್ಲಿ ಶಿಶಿರ ಶಿಶಿರ ಮೂವ ಮಾತಾಡ್ತಿರ್ತಾರೆ, ಮೋಕ್ಷಿತ ಏನು ಮಾತಾಡಲ್ಲ. ಬಟ್ ಗ್ರೂಪಲ್ಲಿ ಇದ್ರ ಖಂಡಿತವಾಗ್ಲೂ ಇದ್ದರು. ಆದರೂ ಕೂಡ ನಿನ್ನ ನಾನು ಇದನ್ನು ಮೊದಲು ಹೈಲೈಟ್ ಮಾಡ್ತಿರಲಿಲ್ಲ. ಅಂದರೆ ಅದಾಗಿರು ಕೂಡ ನಾನು ಅದಾದಮೇಲೆ ಯಾವುದೇ ನಾಮಿನೇಷನ್ ಆದರೂ ಈ ವಿಷಯಗಳು ತಗೋತಿರಲಿಲ್ಲ. ಯಾಕೆ ತಗೋತಿಲ್ಲ ಅಂದರೆ ಅಲ್ಲಿ ಆಗ್ತಾ ಇರಲಿಲ್ಲ ಆ ಥರ. ಇವ್ರು ಮಾತಾಡ್ಕೊಂಡಿದ್ರು ಕೂಡ ಆ ಥರ ವಿಷಯಗಳು ನಡೀತಾ ಇರಲಿಲ್ಲ. ಎಲ್ಲರೂ ಒಂದೇ ಒಬ್ರಿಗೆ ಕೊಡೋಂಥದ್ದು ಆ ಥರ ಎಲ್ಲ ಆಗ್ತಿರಲಿಲ್ಲ. ಆದರೆ ಇವಾಗ ರೀಸೆಂಟಾಗಿ ನೀವು ಅಬ್ಸರ್ವ್ ಮಾಡಿದ್ರೆ ಅದು ತುಂಬ ಎವಿಡೆಂಟ್ ಆಗ್ತದೆ. ಅದ್ರ ಜೊತೆಗೆ ಅದನ್ನು ಕೋಇನ್ಸಿಡೆನ್ಸ್ ಕೂಡ ನಾನು ತಗೋತಿದ್ದೆ. ಆದರೆ ನನಗೆ ಅದು ಅಡ್ಡ ಆಗ್ತಿರೋದೇನಪ್ಪ ಅಂದರೆ, ಇದ್ರ ಬಗ್ಗೆ ಮಾತಾಡಲೇಬೇಕು ಅನ್ನೋ ರೀತಿ ಮಾಡ್ತಿರೋದೇನಪ್ಪ ಅಂದರೆ, ನೀವೇ ನೋಡಿದಿರ, ಗ್ರೂಪಲ್ಲಿ ಡಿಸ್ಕಷನ್ ಆಗ್ತಿದೆ. ಆ ಡಿಸ್ಕಷನ್ ಆಗೋದಕ್ಕೂ ಅವಾಗ ಮೊದಲು ಮಾತಾಡಿರೋದಕ್ಕೂ ಇವಾಗ ಇವ್ರು ನಾಮಿನೇಷನ್ ಮಾಡ್ತಿರೋದಕ್ಕೂ ಎಲ್ಲದಕ್ಕೂ ಪರ್ಫೆಕ್ಟಾಗಿ ಮ್ಯಾಚ್ ಆಗ್ತಿದೆ. ಹಾಗಾಗಿ ಈ ವಿಷಯ ಮಾತಾಡ್ತಿದ್ದೀನಿ. ಇದಕ್ಕಿಂತ ಕ್ಲಾರಿ ಕ್ಲಾರಿಟಿ ಕೊಡೋಕ್ಕಾಗಲ್ಲ ಗುರು. ಆ್ಯಂಡ್ ನಾನು ತುಂಬ ಜನಕ್ಕೆ ಹೇಳ್ತೀನಿ, ವ್ಯಾಲಿಡ್ ಪಾಯಿಂಟ್ ಇದ್ದರೆ ನನಗೆ ಕ್ವಶನ್ ಮಾಡಿ, ನಾನು ಖಂಡಿತವಾಗ್ಲೂ ನಿಮ್ಗೆ ಉತ್ತರ ಕೊಡ್ತೀನಿ. ಯಾಕಂದರೆ ವ್ಯಾಲಿಡ್ ಪಾಯಿಂಟ್ ಇಲ್ದಂಗೆ ಸುಮ್ಮನೆ ಯಾರೋ ನೆನ್ನೆ ಹೇಳಿದ್ದೀನಿ, ಈಗ ನಾಮಿನೇಷನ್ ಮಾಡಿರೋ ಬಗ್ಗೆ ಇಷ್ಟೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ರೆ ಬ್ರೋ ಅವ್ರು ಇಷ್ಟ ಬ್ರೋ, ಅದು ಅವ್ರ ಒಪಿನಿಯನ್ ಅಂತಂತಾರೆ. ಇವಾಗ ನನ್ನ ಒಪಿನಿಯನ್ ನನ್ನ ಇಷ್ಟ ಅಂತ ಹೇಳೋಕ್ಕಾಗಲ್ವಾಗಿ ನಾನು ಸ್ವಲ್ಪ ವ್ಯಾಲಿಡ್ ಪಾಯಿಂಟ್ ಇಟ್ಕೊಂಡು ಕ್ವಶನ್ ಮಾಡಿ ಖಂಡಿತವಾಗ್ಲೂ ಅದಕ್ಕೆ ಉತ್ತರ ಕೊಡ್ತೀನಿ. ಆ್ಯಂಡ್ ಅಥವಾ ನಾನು ಪ್ರತಿದಿನ ಒಂದು ಪ್ಲಾನ್ ಮಾಡ್ತಿದ್ದೀನಿ, ಈಗ ಎಂಟು ಗಂಟೆಗೆ ಬರೋಣ, ನಿಮ್ದು ಏನೇ ಕ್ವಶನ್ ಇರೋ ಅದಕ್ಕೆ ಆನ್ಸರ್ ಮಾಡೋಣ ಅಂತ ಹಾಗೆ ಮಾಡೋಣ, ಓಕೆನಾ? ಸೊ ಇದು ನನಗನ್ಸಿದ್ದಂಥದ್ದು. ನಿಮ್ಗೆ ಅನಿಸ್ತು ಗೈಸ್ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಜೊತೆಗೆ ನಿನ್ನೆ ರಜತ್ ಅವ್ರಿಗೂ ಮತ್ತು ಧನರಾಜ್ ಅವ್ರಿಗೂ ಇಬ್ಬರು ಕೂಡ ಒಂದು ಫೈಟ್ ಕೂಡ ಆಗುತ್ತೆ ಆಲ್ಮೋಸ್ಟು. ಸೊ ಫಿಸಿಕಲಿ ಹೋದರು ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಸ್ವಲ್ಪ ಟ್ರಿಗರ್ ಆಗಿದ್ದೇನಪ್ಪ ಅಂದರೆ ಧನು ಅಣ್ಣ. ಆ್ಯಂಡ್ ಅದ್ರ ಧನು ಅಣ್ಣ ಟ್ರಿಗರ್ ಆಗೋಗಿ ಮಾಡಿದ್ದು ಕೂಡ ರಜತ್ ಅವರೇ. ರಜತ್ ಅವರ ಒಂದು ಅಹಂಕಾರದ ಮಾತುಗಳು ಕೂಡ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಆ್ಯಂಡ್ ಇಲ್ಲಿ ಸ್ವಲ್ಪ ಇನ್ಫ್ಲುಯೆನ್ಸ್ ಆಗಿದ್ದು ಯಾರಪ್ಪ ಅಂದರೆ ಧನರಾಜ್ ಅವರು. ಆ್ಯಂಡ್ ಚೈತ್ರ ಕುಂದಾಪುರ ಅವರು ಅವ್ರ ಕೆಲಸ ಚೆನ್ನಾಗಿ ಮಾಡುವಂತ ಅನ್ಸುತ್ತೆ. ಬಟ್ ನನ್ನ ಪ್ರಕಾರ ಅದು ಒಂದು ಒಳ್ಳೆ ಸಜೆಷನ್ ಆಗಿತ್ತು, ಮಾತಾಡಬೇಕು. ಇಲ್ಲ ಅಂದರೆ ಅವ್ರು ಮಾತಾಡ್ತಿದಾರಲ್ಲ ರೀತಿಗಳು ನೋಡಿ ಗೊತ್ತಾಗ್ತಿದೆಯಲ್ಲ, ಏನು ಎಲ್ಲ ರೀತಿ ಮಾತಾಡ್ತಿದಾರಲ್ಲ ಆ ರೀತಿ ಟ್ರೀಟ್ ಮಾಡೋದು ಆಗುತ್ತೆ ಸಾಧ್ಯತೆ. ಆದರೆ ಧನರಾಜ್ ಅಣ್ಣನ ಕ್ಯಾರೆಕ್ಟರ್ ಥರ ಕಾಣಿಸ್ತಿಲ್ಲ. ಬಟ್ ಸ್ಟಿಲ್ ಅವ್ರು ಫೈಟ್ ಕೊಟ್ಟಿದ್ದು ಮಾತಾಡಿದ ರೀತಿ ಕೂಡ ಚೆನ್ನಾಗಿತ್ತು. ಆ ರೀತಿ ಇಲ್ಲ ಅಂದರೆ ಈ ಬಿಗ್ ಬಾಸ್ ಮೇಲೆ ಕಷ್ಟ ಆಗುತ್ತೆ. ನೋಡೋಣ ಏನು ಮಾಡ್ತಾರೆ ಕತೆ ಅಂತ. ಬಟ್ ರಜತ್ ಅವರು ಎಲ್ಲಾದರೂ ಚೆನ್ನಾಗಿದ್ದಾರೆ. ಈ ಮಾತುಗಳಂತ ಬಂದಾಗ ಸ್ವಲ್ಪ ಯಾಕೋ ಅತಿ ಆಯಿತು ಅಂತ ಅನ್ಸುತ್ತೆ. ಒಂದು ಸ್ವಲ್ಪ ರೌಡಿ ಥರ ಫೀಲ್ ಕೊಡುತ್ತೆ, ಅಥವಾ ಒಂದು ಸ್ವಲ್ಪ ಅಹಂಕಾರದಲ್ಲಿ ಮಾತಾಡ್ತಾರೆ ಅನ್ನೋ ರೀತಿ ಇರುತ್ತೆ, ಏ ದೌಲತ್ತು ಆ ಥರ. ಅದನ್ನೆಲ್ಲ ಬಿಟ್ಟರೆ ತುಂಬ ಒಳ್ಳೆಯದು, ಇಲ್ಲಾಂದ್ರೆ ಕಷ್ಟ ಆಗುತ್ತೆ. ಆ್ಯಂಡ್ ಇವಾಗ ಸದ್ಯಕ್ಕೆ ನನಗನ್ಸಿರೋಂಥದ್ದು ಹನುಮಂತಣ್ಣ ಮತ್ತು ತ್ರಿವಿಕ್ರಮ್ ಇವರಿಬ್ಬರು ಕೂಡ ಒಂದು ಒಳ್ಳೆ ಕ್ಲಾರಿಟಿಲಿ ಆಟ ಆಡ್ತಿದ್ದಾರೆ. ಯಾಕಂದ್ರೆ ನೀವು ಅಬ್ಸರ್ವ್ ಮಾಡಿದ್ರೆ ಧನುಣ್ಣನ್ ಕೂಡ ಚೆನ್ನಾಗಿದ್ರು, ಬಟ್ ಇವಾಗ ಅವರು ಕೂಡ ಸುಮ್ಮನೆ ಕಂಪ್ಲೇಂಟ್ ಮಾಡೋದು ಜಾಸ್ತಿ ಮಾಡ್ತಾರೆ ಬೇರೆಯವ್ರ ಬಗ್ಗೆ. ರಜತ್ ಬಂದ್ಬಿಟ್ರು ಇವ್ನು ಪುಕ್ಲ ಅಥವಾ ಎದುರು ಪುಕ್ಲ ಅನ್ನೋ ರೀತಿ ಮಾತಾಡ್ತಿರೋದು ತ್ರಿವಿಕ್ರಮ್ ಅವ್ರಿಗೆ. ತ್ರಿವಿಕ್ರಮ್ ನಿಜವಾಗ್ಲೂ ಮೈಂಡ್ ಗೇಮ್ ಮಾಡ್ತಿದ್ದಾರೆ. ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಯಲ್ ಆಗಿಲ್ಲ ಅಂದರೂ ಕೂಡ ಬಿಗ್ ಬಾಸ್ ಮನೇಲಿ ಏನು ಬೇಕು, ಯಾವ ಥರ ಆಟ ಆಡಬೇಕು ಅದಕ್ಕೆಲ್ಲನೂ ತುಂಬ ಕ್ಲಿಯರಾಗಿ ಆಟ ಆಡ್ತಿರುವಂಥದ್ದು. ಆ್ಯಂಡ್ ಅವ್ರಿಗೆ ಯಾವುದೇ ರೀತಿಯಾದ ಕನೆಕ್ಷನ್ ಕೂಡ ಇಲ್ಲ. ಭವ್ಯಗೌಡ ಅಂತ ಬರ್ಬೋದು, ಬಟ್ ಸ್ಟಿಲ್ ಭವ್ಯಗೌಡರು ನನ್ನ ಜೊತೆ ಅವ್ರ ಜೊತೆ ಮಾತಾಡಬೇಕಾದ್ರೆ ನಿಮ್ಗೆ ಗೊತ್ತಾಗುತ್ತೆ ಅವ್ರು ಎಷ್ಟು ಕ್ಲಿಯರ್ ಆಗಿದ್ದಾರೆ, ಏನು ಮಾಡ್ತಿದ್ದಾರೆ, ಆಟ ಅಂತ ಬಂತು ಅಂದರೆ ಇವ್ರನ್ನೂ ಬಿಡಲ್ಲ ಅನ್ನೋದು ಕೂಡ ಗೊತ್ತಾಗುತ್ತೆ. ಬಟ್ ಇವಾಗ ನನಗನ್ಸಿರೋದೇನಪ್ಪ ಅಂದರೆ ಇಲ್ಲಿ ಒಂದು ಸ್ವಲ್ಪ ಕನೆಕ್ಷನ್ ಅದು ಯಾರಿಗಪ್ಪ ಅಂದರೆ ಹನುಮಂತ ಅಣ್ಣಂಗೆ ಮತ್ತು ಇವ್ರಿಗೆ, ಅವ್ರ ಹೆಸರು ಏನಂತಾರೆ ನಮ್ಮ ಮಂಜಣ್ಣಂಗೆ. ನನ್ನ ಪ್ರಕಾರ ಮೂರು ಜನ, ಹನುಮಂತಣ್ಣ, ಮಂಜಣ್ಣ ಮತ್ತು ತ್ರಿವಿಕ್ರಮ್, ಇವ್ರು ಮೂರು ಜನ ಸ್ವಲ್ಪ ಸಖತ್ ಗೇಮರ್ ಅಂತ ಅನಿಸಿದ್ದು ನನಗೆ. ರಜತ್ ಕೂಡ ಅನ್ಕೋಬೋದು, ಬಟ್ ಇವ್ರಿಗಿಂತ ಇವ್ರು ಮೂರು ಜನಕ್ಕೆ ಸ್ವಲ್ಪ ಕನೆಕ್ಷನ್ಗಳಿತ್ತು. ಬಟ್ ಈ ಕನೆಕ್ಷನ್ಗಳನ್ನ ಬಿಟ್ಟು ಹೆಂಗೆ ಆಟ ಆಡ್ತಾರೆ ಅಂತ ನೋಡ್ತಾ ಇದ್ದೆ. ಇಲ್ಲಿ ಹನುಮಂತಣ್ಣ ಆಲ್ಮೋಸ್ಟ್ ಕನೆಕ್ಷನ್ ಬಗ್ಗೆ ಎಲ್ಲ ಯೋಚನೆ ಮಾಡಲ್ಲ. ಆ್ಯಂಡ್ ಅವರು ತುಂಬ ಕ್ಲಿಯರ್ ಆಗಿದ್ದಾರೆ, ಏನು ಮಾತಾಡಬೇಕು, ಎಲ್ಲಿ ಮಾತಾಡಬೇಕು, ಯಾರನ್ನು ಟಾರ್ಗೆಟ್ ಮಾಡಬೇಕು ಎಲ್ಲ ಕ್ಲಿಯರ್ ಮಾಡಿದೆ. ಅದೇ ರೀತಿ ಮಂಜಣ್ಣ ಅಂತ ಬಂದಾಗ ಗೌತಮ್ ಒಂದು ಕನೆಕ್ಷನ್ ಇದೆ, ಅದು ಯಾವಾಗ ಕಟ್ಟಾಗುತ್ತೆ ಏನು ಕತೆ ನೋಡಬೇಕು. ಇವಾಗ ಸ್ವಲ್ಪ ಒಂದಿಷ್ಟು ವಿಷಯಗಳಾಗ್ತದೆ, ಸ್ವಲ್ಪ ಹೈ ಓಪನಿಂಗ್ ಟೈಮ್ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ತ್ರಿವಿಕ್ರಮ್ ಅವರು ಕೂಡ ಕ್ಲಿಯರ್ ಆಗಿದ್ದಾರೆ. ಒಟ್ಟಿನಲ್ಲಿ ಅವ್ರವ್ರ ಪ್ಲಾನ್ಗಳನ್ನ ತುಂಬ ಚೆನ್ನಾಗಿ ಎಕ್ಸಿಕ್ಯೂಟ್ ಮಾಡ್ತಾ ಆಟ ಆಡ್ತಿದ್ದಾರೆ. ಆ್ಯಂಡ್ ಕೆಲವೊಬ್ಬರು ಏನೇನೋ ಮಾಡೋಕ್ಕೆ ಹೋಗ್ತಾ ಇನ್ನೇನೋ ಆಗ್ತಾ ಇದೆ. ಆ್ಯಂಡ್ ನೆನ್ನೆ ನೀವು ಅಬ್ಸರ್ವ್ ಮಾಡಿದ್ರೆ ಐಶ್ವರ್ಯ ಸೇಫ್ ಆಗಿದ್ದಾರೆ, ಗೋಲ್ಡ್ ಸುರೇಶ್ ಕೂಡ ಸೇಫ್ ಆಗಿದ್ದಾರೆ. ಇದು ನೋಡಿದಾಗ ಶಾಕ್ ಆಗುತ್ತೆ.
ಅದೇ ಹೇಳಿದ್ನಲ್ಲ ನಿನ್ನೆ ವಿಡಿಯೋದಲ್ಲೇ, ಇವರೆಲ್ಲ ಒಂದು ಕಡೆ ಯಾರನ್ನೋ ಟಾರ್ಗೆಟ್ ಮಾಡಿ ಆಚೆ ಕಳಿಸ್ಬೇಕು ಅಂದ್ಬಿಟ್ಟು ಸ್ಟ್ರಾಂಗ್ ಇರೋರನ್ನ ಸ್ಪರ್ಧಿಗಳನ್ನ ಟಾರ್ಗೆಟ್ ಮಾಡೋಕೆ ಹೋದರೆ ಅಲ್ಲಿ ಇವರೇ ವೀಕ್, ಅವ್ರಿಗಿಂತ ಇವ್ರು ವೀಕ್ ಆಗಿರ್ತಾರೆ, ಇವರು ನಾಮಿನೇಟ್ ಆಗಿರ್ತಾರೆ, ಇವರೇ ಆಚೆ ಹೋಗೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಇಲ್ಲಿ ಸ್ವಲ್ಪ ಹುಷಾರಾಗಿ ಆಟ ಆಡಬೇಕು. ಆಟ ಆಡೋದು ತಪ್ಪಲ್ವೇ ಅಲ್ಲ, ಗೇಮ್ ಆಟ ಮಾಡಿ ಸ್ಟ್ರಾಟಜಿ ಮಾಡಿ ಅದೆಲ್ಲ ತಪ್ಪಿಲ್ಲ. ಇನ್ಫ್ಯಾಕ್ಟ್ ಟಾರ್ಗೆಟ್ ಮಾಡಿ ನಾಮಿನೇಟ್ ಏನು ನಾಮಿನೇಷನ್ ಏನು ಮಾಡ್ತಿದ್ದಾರೆ ಅದನ್ನು ನಾನು ತಪ್ಪು ಅಂತ ಹೇಳೋಕ್ಕಾಗ್ತಿರ್ಲಿಲ್ಲ. ಆದರೆ ನಿಮಗೆ ಗೊತ್ತಿದೆ ಅದು ರೂಲ್ಸ್ ಅಗೇನೆಸ್ಟ್, ಬಟ್ ಅದ್ರ ಬಗ್ಗೆ ಸುದೀಪಣ್ಣ ಕೂಡ ಮಾತಾಡಲ್ಲ. ಏನಾಗ್ತಿದೆಯೋ ಗೊತ್ತಿಲ್ಲ ಈ ಸೀಸನು, ನೋಡೋಣ ಇನ್ನೂ ಏನೇನಾಗುತ್ತೆ ಏನು ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.